ಶ್ರೀಯುತ ಮುಗ್ವಾ ಗಣೇಶ್ ನಾಯ್ಕ್. ಶ್ರೀ ಗಣೇಶ್ ನಾಯಕರ ಹುಟ್ಟೂರು ಹೊನ್ನಾವರ ತಾಲೂಕಿನ ಮುಗ್ವಾ. ಬಡತನದ ಕುಟುಂಬದಿಂದ ಬಂದ ಇವರು ಪ್ರೌಢಶಾಲಾ ಶಿಕ್ಷಣದ ತನಕ ಮಾತ್ರ ಶಾಲೆ ಕಡೆ ಹೆಜ್ಜೆ ಹಾಕಿ ಆನಂತರದಲ್ಲಿ ಯಕ್ಷಗಾನ ಕಲಿಕೆಗೆ ಗೆಜ್ಜೆ ತೊಟ್ಟವರು. ಇವರಿಗೆ ಆರಂಭದಲ್ಲಿ ಹಿರಿಯ ಹವ್ಯಾಸಿ ಕಲಾವಿದರಾದಂಥ ಮುಗ್ವಾ ಗಣೇಶ್ ನಾಯ್ಕ್ ಹಾಗೂ ಜಿ ವಿ ನಾಯ್ಕ್ ಇವರಿಬ್ಬರ ಪ್ರಭಾವ ಪ್ರೇರಣೆ ದೊರೆಯಿತು. ದೇವಿ ಗಜಾನನ ಭಂಡಾರಿ ಇಡಗುಂಜಿಯವರ ಮೂಲಕ ಉಡುಪಿ ಯಕ್ಷಕಲಾ ಕೇಂದ್ರವನ್ನು ಸೇರಿದರು. ನಂತರ ಅನೇಕ ಯಕ್ಷಗಾನ ಪ್ರಸಂಗಗಳಲ್ಲಿ ಪಾತ್ರ ಪ್ರವೇಶ ಮಾಡಿದರು. ಶ್ರೀಯುತರು ಯಕ್ಷಗಾನ ಕ್ಷೇತ್ರದಲ್ಲಿ ಬೆಳೆಯಲು ಬೆನ್ನೆಲುಬಾಗಿ ಆದರ್ಶ ವ್ಯಕ್ತಿಯಾಗಿ ಹದಿನೈದು ವರ್ಷಗಳ ಕಾಲ ಪ್ರೋತ್ಸಾಹ ನೀಡಿದವರು ಡಾಕ್ಟರ್ ಶಿವರಾಮ್ ಕಾರಂತರವರು. ಅವರೊಂದಿಗಿನ ಒಡನಾಟ, ಮಾತುಗಾರಿಕೆ, ಚರ್ಚೆ ನಾಯಕರಿಗೆ ಅನೇಕ ಸಂದರ್ಭಗಳಲ್ಲಿ ಸ್ಫೂರ್ತಿಯಾಗಿದೆ. ಇವರು ಕಾರಂತರ ಮೇಳದಲ್ಲಿರುವಾಗ ಸುಭದ್ರೆ, ರುಚಿಮತಿ, ಶಾರದೆ, ಅಂಬೆ, ದಮಯಂತಿ, ಸೈರಂಧ್ರಿ, ದಾಕ್ಷಾಯಿಣಿ, ಸೀತೆ, ಪ್ರಭಾವತಿ ಮುಂತಾದ ಪಾತ್ರಗಳಿಗೆ ಸೀರೆ ತೊಟ್ಟಿದ್ದಾರೆ. ನಂತರ ಯಕ್ಷತರಂಗಕೋಟ ಇಲ್ಲಿ ಕಳೆದ ಒಂದು ದಶಕದಿಂದ ಪ್ರಕೃತದವರೆಗೆ ದೇವಿ, ಕೈಕೆ, ಚೈದ್ಯರಾಣಿ, ಗಾಂಧಾರಿ, ಚಿತ್ರಾಂಗದೆ, ಕುಂತಿ, ರುಕ್ಮಿಣಿ, ದಮಯಂತಿ, ದ್ರೌಪದಿ, ಸುಭದ್ರೆ ಮತ್ತು ಮೀನಾಕ್ಷಿ ಮುಂತಾದ ಪಾತ್ರಗಳಿಗೆ ಕಾಲಿಗೆ ಗೆಜ್ಜೆ ಕಟ್ಟಿ ಕೈಗೆ ಬಳೆ ತೊಟ್ಟು ರಾತ್ರಿಯಿಡೀ ಸ್ತ್ರೀ ಪಾತ್ರವನ್ನು ನಿರ್ವಹಿಸಿರುತ್ತಾರೆ. ಇವರ ಯಕ್ಷಗಾನ ಕ್ಷೇತ್ರದ ಸಾಧನೆಗೆ ಹಲವಾರು ಸಂಘ ಸಂಸ್ಥೆಗಳು ಸನ್ಮಾನಗಳು ಲಭಿಸಿವೆ. ಇವರ ಸಾಧನೆಯನ್ನು ಗುರುತಿಸಿ ಕರ್ನಾಟಕ ಯಕ್ಷಗಾನ ಅಕಾಡೆಮಿಯು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಯಕ್ಷಸಿರಿ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಿದೆ.
ಯಕ್ಷಗಾನ ಬಡಗುತಿಟ್ಟಿನ ಖ್ಯಾತ ಸ್ತ್ರೀವೇಷಧಾರಿ ಮುಗ್ವಾ ಗಣೇಶ್ ನಾಯ್ಕ ಅವರು ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ ಯಕ್ಷಸಿರಿ ಪ್ರಶಸ್ತಿ ಸ್ವೀಕರಿಸಿದರು. ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಬೆಂಗಳೂರು ಇವರ ವತಿಯಿಂದ ಉಡುಪಿಯ ಯಕ್ಷಗಾನ ಕಲಾರಂಗ ಐವೈಸಿ ಸಭಾಭವನದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಭಾವಪ್ರಧಾನ ಅಭಿನಯಕ್ಕೆ ಹೆಸರಾಗಿರುವ ಮುಗ್ವಾ ಗಣೇಶ್ ನಾಯ್ಕ ಅವರು ಯಕ್ಷಗಾನ ಕ್ಷೇತ್ರದ ಮೋಹಕ ಸ್ತ್ರೀವೇಷಧಾರಿ. ಸುಂದರ ರೂಪ, ಶುದ್ಧ ಯಕ್ಷಗಾನ ಶೈಲಿ, ಯಾರದೇ ಅನುಕರಣೆ ಇಲ್ಲದ ಸ್ವಂತಿಕೆಯ ಅಭಿನಯ, ಯಕ್ಷಗಾನ ಚೌಕಟ್ಟಿನಲ್ಲಿಯೇ ಮಾತುಗಾರಿಕೆ, ಸಾಹಿತ್ಯ ಪ್ರಜ್ಞೆ ಇವರ ವಿಶೇಷತೆ. ಸ್ತ್ರೀವೇಷ ತೊಟ್ಟು ರಂಗಪ್ರವೇಶ ಮಾಡಿದಾಗ ದೇಹದ ಚಲನೆ, ಸ್ವರಚಲನೆ, ಹಾವಭಾವಗಳು ಪ್ರತಿಯೊಂದು ಹೆಣ್ಣಿಗೆ ಒಗ್ಗುವ ಹಾಗೆ ಗಣೇಶ್ ನಾಯ್ಕರ ಅಭಿನಯ ಬದಲಾಗುತ್ತದೆ. ಹೆಣ್ಣಿನ ಸೂಕ್ಷ್ಮ ಭಾವನೆಗಳನ್ನು ಲೀಲಾಜಾಲವಾಗಿ ಅಭಿವ್ಯಕ್ತಿಸುವ ಕಲಾವಂತಿಕೆ ಇವರಿಗೆ ಒಲಿದಿದೆ. ಇವರ ಅಂಬೆ, ಮೇನಕೆ, ಮೋಹಿನಿ, ದಾಕ್ಷಾಯಿಣಿ, ಪ್ರಭಾವತಿ, ಸುಭದ್ರೆ, ರುಚಿಮತಿ, ಸೈರೇಂದ್ರಿ ಮುಂತಾದ ಅವರ ಮನಮುಟ್ಟುವ ಅಭಿನಯದ ಪಾತ್ರಗಳು ಜನಪ್ರಿಯಗೊಂಡಿವೆ. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಶಿವರಾಮ್ ಕಾರಂತರು ನಡೆಸುತ್ತಿರುವ ನೃತ್ಯನಾಟಕ ಕಲಾಸಂಘದಲ್ಲಿ ಸೇರ್ಪಡೆಗೊಂಡ ಇವರು ಮೂವತ್ತು ವರ್ಷ ಅಲ್ಲಿಯೇ ಕಲಾ ಸೇವೆ ಮಾಡಿದ್ದಾರೆ. ಯಕ್ಷಗಾನದ ಎಲ್ಲ ಮೇರು ಕಲಾವಿದರ ಜೊತೆ ವೇಷ ಮಾಡಿದ ಹೆಗ್ಗಳಿಕೆ ಇವರದ್ದು. ನಾಟ್ಯ ನಾಟಕ ತಂಡದಲ್ಲಿ ಇರುವಾಗ Peru, Brazil, London, Switzerland, Scotland, Singapore, Australia, Abu Dhabi ಮುಂತಾದ ವಿದೇಶಗಳಿಗೂ ಹೋಗಿ ಕಲಾ ಪ್ರದರ್ಶನ ನೀಡಿದ್ದಾರೆ.
ಸೇರಿ ಇರುವನು ನೀರೆ ಹೋಗಿ ನೀರೆ ಹೋಗಿ ಕರೆದು ತಾರೆ ಕರೆದು ತಾರೆ ಮಾರ ಜನಕನ. ಓ ನೀರೇ ಹೋಗಿ ಕರೆದು ತಾರೆ ಮಾರ ಜನಕನ, ಮಾರ ಜನಕನ. ಆ.